ಡಿವೋರ್ಸ್ ಆಗಿದ್ರು ಕೂಡ ಇದೀಗ ಮುನ್ಸನ್ನ ಮರೆತು ಮತ್ತೆ ಒಂದಾಗಿದ್ದಾರೆ ಚಂದನ್ ಶೆಟ್ಟಿ, niveditha gowda. ಏನಿದು ಸುದ್ದಿ? ಸೊ ದೊಡ್ಡ ವೇದಿಕೆಯಲ್ಲಿ ಇದೀಗ ಮದುವೆ ಆಗಿದ್ದಾರೆ ಎನ್ನುವ ಸುದ್ದಿ ಕೂಡ ಬರ್ತಾ ಇದೆ. ಸೊ ಏನಿದು ಸುದ್ದಿ ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ niveditha gowda ಅಂದ್ರೆ ಯಾರಿಗ ತಾನೇ ಇಷ್ಟ ಇಲ್ಲ ಹೇಳಿ? ಸೊ ಎಲ್ಲರೂ ಕೂಡ ಅವರು ಇವರಿಬ್ಬರನ್ನ ಕಂಡ್ರೆ ಅಚ್ಚುಮೆಚ್ಚು ವೀಕ್ಷಕರೇ. ಚಂದನ್ ಶೆಟ್ಟಿ ಅವರು ಕನ್ನಡದ ರ್ಯಾಪರ್ ಸಿಂಗರ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. niveditha gowda ಮುಗ್ಧ ಮಾತುಗಳಿಂದ ತುಂಬಾನೇ ಫೇಮಸ್ ಆಗಿದ್ದಾರೆ. ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಗೆ ಹೋದಂತ ಸಂದರ್ಭದಲ್ಲಿ ಬಿಗ್ ಬಾಸ್ನಲ್ಲಿ ಪ್ರೀತಿಸಿ ಇವರಿಬ್ಬರು ಆಚೆ ಬಂದು ಯುವ ದಸರಾ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿ ಅದ್ದೂರಿಯಾಗಿ ಮದುವೆ ಆಗಿದ್ರು ವೀಕ್ಷಕರೇ. 5 ವರ್ಷಗಳ ಕಾಲ ಅನೋನ್ಯವಾಗಿ ಜೀವನವನ್ನ ನಡೆಸ್ತಿದ್ದಂತಹ ಈ ಒಂದು ಜೋಡಿ ಪ್ರತಿ ದಿನಗಳು ಕೂಡ ರೀಲ್ಸ್ ಅನ್ನ ಅಪ್ಲೋಡ್ ಮಾಡುವ ಮೂಲಕ ಒಳ್ಳೆಯ ಜೋಡಿ ಅಂತಾನೆ ಹೆಸರನ್ನ ಪಡೆದುಕೊಂಡಿದ್ರು. ಇವರನ್ನ ನೋಡಿ ಅನೇಕ ಒಂದು ಜೋಡಿ ಮದುವೆ ಆದಂತಹ ಜೋಡಿ ಇವರನ್ನ ಅವರ ಜೀವನವನ್ನ ಅವರ ಒಂದು ಹೇಗೆ ಇದ್ರು ಆ ಒಂದು ಗುಣಗಳನ್ನ ಇವರು ಕೂಡ ಪಾಲಿಸ್ಕೊತಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆದರೆ ದಿಢೀರೆಂದು ಚಂದನ್ ಶೆಟ್ಟಿ ಹಾಗೂ niveditha gowda ಅವರು ಡಿವೋರ್ಸ್ ಆಗಿರುವಂತಹ ಸುದ್ದಿ ಸಡನ್ ಆಗಿ ಆಚೆ ಬಂತು ವೀಕ್ಷಕರೇ. ಸೊ ಇದರಲ್ಲೂ ವಿಶೇಷ ಏನಪ್ಪಾ ಅಂದ್ರೆ ಡಿವೋರ್ಸ್ ಆಗಿರುವಂಥದ್ದು ಎಲ್ಲರೂ ಕೂಡ ಮುಖ ಮುನ್ಸೆ ಇರುತ್ತೆ, ಅವರು ಒಂದು ಬೇರೆ ಇವರೇ ಬೇರೆ ಆತ. ಸೊ ಇಲ್ಲಿ ಚಂದನ್ ಶೆಟ್ಟಿ niveditha gowda ಕೂಡ ಇಬ್ಬರು ಕೈ ಕೈ ಹಿಡ್ಕೊಂಡು ಬಂದು ಕೈ ಕೈ ಹಿಡ್ಕೊಂಡೇ ಹೋಗಿದ್ದಾರೆ. ಈ ಒಂದು ವಿಚಾರ ಎಲ್ಲ ಕಡೆ ಭಾರಿ ಚರ್ಚೆ ಆಯ್ತು ವೀಕ್ಷಕರೇ. ಸೊ ಎಲ್ಲ ಕಡೆ ಇದೀಗ ಊಹಾಪೋಹಗಳು ಹರಡಿದ್ವು, ಈ ಚಂದನ್ ಶೆಟ್ಟಿ ಹಾಗೂ niveditha gowda ಬೇರೆ ಆಗ್ಲಿಕ್ಕೆ ಸೃಜನ್ ಲೋಕೇಶ್ ಅವರೇ ಕಾರಣ ಅಂತ. ಸೊ ಇವೆಲ್ಲದಕ್ಕೂ ತೆರೆ ಎಳೆದಿಕ್ಕೆ ಪ್ರೆಸ್ ಮೀಟ್ ಅನ್ನ ಮಾಡಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಯಾವ ವಿಚಾರಕ್ಕೆ ಡಿವೋರ್ಸ್ ಆಯ್ತು ಅನ್ನೋದನ್ನ. ಸೊ ಇಬ್ಬರು ಕೂಡ ಯಾವುದೇ ಒಂದು ತೊಂದರೆ ಇಲ್ಲದೆ ಸೊ ಇಬ್ಬರು ಒಪ್ಪಿಗೆಯಿಂದ ಡಿವೋರ್ಸ್ ಅನ್ನ ಕೊಟ್ಟಿದ್ರು. ಸೊ ಆದ್ರೆ ಇವತ್ತು ಎಲ್ಲವನ್ನ ಮುನಿಸು ಮರೆತು ಮತ್ತೆ ಒಂದಾಗಿದ್ದಾರೆ ಅನ್ನೋದು ಈ ಮೂಲಗಳ ಪ್ರಕಾರ ತಿಳಿದು ಬಂದಿ ವೀಕ್ಷಕರೇ. ಸೊ ಇದೀಗ ದೊಡ್ಡ ವೇದಿಕೆಯಲ್ಲಿ ಮದುವೆ ಆಗಿದ್ದಾರೆ ಅನ್ನುವ ಸುದ್ದಿ ಕೂಡ ಬರ್ತಾ ಇದೆ ಮೂಲಗಳ ಪ್ರಕಾರ. ಸೊ ಇದರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.